ಗರ್ಭದಲ್ಲೇ ಗುಡಿ ಕಟ್ಟಿ, ರಕ್ತದಲ್ಲೇ ಅಭಿಷೇಕ ಮಾಡಿ, ಕರುಳನ್ನೇ ಹಾರ ಮಾಡಿ, ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿಟ್ಟು ಪೂಜಿಸಿ ಕಾಪಾಡುವ ದೇವತೆಯೇ ತಾಯಿ. ಬಡವನಾಗಿ ಹುಟ್ಟಿಸಿದ್ದು ಆ ಬ್ರಹ್ಮ, ಆದರೆ ರಾಜನ ಥರ ಬೆಳೆಸಿದ್ದು ನಮ್ಮ ಅಮ್ಮ. ಕೊನೆಯ ತನಕ ಇರದೇ ಹೋದರೂ ಉಸಿರು ಇರುವ ತನಕ ನನ್ನ ಬಗ್ಗೆ ಚಿಂತೆ ಮಾಡುವವಳು ಅಂದರೆ ಅದು ನಮ್ಮ ಅಮ್ಮ ಮಾತ್ರ. ನಮ್ಮ ಮೊದಲ ಉಸಿರಿನಿಂದ ಅವಳ ಕೊನೆಯ ಉಸಿರಿನವರೆಗೆ ಪ್ರೀತಿಸುವ ಏಕೈಕ ದೈವ ಅಮ್ಮ. ಕಾಣದ ದೈವ, ಕರುಣೆಯ ಜೀವ, ಅಂತರಂಗದ ಭಾವ ಎಲ್ಲವೂ ಅಮ್ಮ. ಹತ್ತು ದೇವರನ್ನ ಪೂಜಿಸುವ ಮುನ್ನ ಹೆತ್ತ ತಾಯಿಯನ್ನ ಪೂಜಿಸು. ಗಿಡದಿಂದ ಕಿತ್ತ ಹೂವು ಮತ್ತೆ ಅರಳುವುದಿಲ್ಲ, ಜನ್ಮ ಮತ್ತೊಮ್ಮೆ ಸಿಗುವುದಿಲ್ಲ. ನಮಗೆ ಸಾಕಷ್ಟು ಸಂಬಂಧಗಳು ಸಿಗಬಹುದು, ಆದರೆ ಸಾವಿರ ತಪ್ಪು ಮಾಡಿದರೂ ಕ್ಷಮಿಸುವ ತಂದೆ ತಾಯಿಯನ್ನ ಕಳೆದುಕೊಂಡರೆ ಮರಳಿ ಸಿಗುವುದಿಲ್ಲ. ಅನುಮಾನ ತಪ್ಪಾಗಬಹುದು, ಅನುಭವ ಎಂದಿಗೂ ತಪ್ಪಾಗಲ್ಲ. ಅನುಮಾನ ಕೇವಲ ನಮ್ಮ ಮನಸ್ಸಿನ ಕಲ್ಪನೆ, ಅನುಭವ ಜೀವನದಲ್ಲಿ ನಾವು ಕಲಿತ ಪಾಠ. ನಾಲಿಗೆಯ ಶಕ್ತಿಯನ್ನು ಯಾವುದೇ ಕಾರಣಕ್ಕೂ ಹೆತ್ತವರ ಮೇಲೆ ತೋರಿಸಬಾರದು, ಏಕೆಂದರೆ ಮಾತನಾಡಲು ಕಲಿಸಿಕೊಟ್ಟವರೇ ಹೆತ್ತವರು. ಕೈತುತ್ತು ಕಡಲ ತೀರದ ಮುತ್ತು, ಭಾವದೊಳಗಿನ ಗಮ್ಮತ್ತು, ಸಡಗರದ ಸಿರಿಯ ಅವಲತ್ತು, ಮರಗಳ ಸಾಲಿನ ತಂಪತ್ತು, ಇವೆಲ್ಲಕ್ಕೂ ಮೀರಿದ ಸಂಪತ್ತು ಮಾತೃವಾತ್ಸಲ್ಯದ ಮುತ್ತು ಮತ್ತು ಆಕೆಯ ಕೈತುತ್ತು. ನಾವು ಎಷ್ಟೇ ನೋವು ಕೊಟ್ಟರೂ ಮತ್ತೆ ನಮ್ಮನ್ನು ಪ್ರೀತಿಸೋ ಜೀವ ಅಂದರೆ ಅದು ತಾಯಿ ಮಾತ್ರ. ಯಾಕೆಂದರೆ ಅವಳು ನಾವಿನ್ನೂ ಗರ್ಭದಲ್ಲಿರುವಾಗಲೇ ನಿರ್ಧರಿಸಿಕೊಂಡು ಬಿಟ್ಟಿರುತ್ತಾಳೆ, ನೀವು ಹುಟ್ಟಿದಾಗ ಎಷ್ಟೇ ನೋವು ಕೊಟ್ಟರೂ ನಾನು ಅದರ ನೂರು ಪಟ್ಟು ಪ್ರೀತಿ ಕೊಡ್ತೀನಿ ಅಂತ. ಅವಳ ನೋವಿನಿಂದ ಹುಟ್ಟಿರುವುದರಿಂದಲೋ ಏನೋ ಇನ್ನೂ ತಿಳಿದಿಲ್ಲ ನನಗೆ, ನೋವಾದಾಗಲೆಲ್ಲ ಅವಳನ್ನೇ ಕರೆಯುತ್ತೇನೆ ಅಮ್ಮ ಎಂದು. ಪ್ರತಿಕ್ಷಣ ಬದಲಾಗುವ ಈ ಭೂಮಿಯಲ್ಲಿ ಎಂದಿಗೂ ಬದಲಾಗದೆ ಉಳಿಯುವುದು ಅದು ಒಂದೇ, ತಾಯಿಯ ಪ್ರೀತಿ. ತಾಯಿ ಇರುವಷ್ಟು ಕಾಲ ನಾವು ಇರುತ್ತೇವೆ, ಆದರೆ ನಾವು ಇರುವಷ್ಟು ಕಾಲ ತಾಯಿ ಇರಲ್ಲ. ಅದಕ್ಕೆ ತಾಯಿ ಇರುವಷ್ಟು ಕಾಲ ಸಂತೋಷದಿಂದ ನೋಡಿಕೊಳ್ಳಬೇಕು.